ಈ ವರ್ಷ ಆರ್ಗನ್ ಡೊನೇಷನ್ ಅಂತ ಒಂದು ಕೈಟ್ ನಾನು ಮಾಡಿದ್ದೀನಿ. ಇದು ಬರೇ ನಾವು ಫೆಸ್ಟಿವಲ್ ಅಂತ ಅಷ್ಟೇ ಮಾಡಲ್ಲ, ಇದು ತುಂಬ ಯಂಗ್ಸ್ಟರ್ಸಿಗೆ ಒಂದು ಪ್ಲ್ಯಾಟ್ಫಾರ್ಮು ಕೂಡ. Because of lot of technicality ಇದೆ ಇಲ್ಲಿ. ಅದು ನಾವು ಏನು ಖುದ್ದಾಗಿ ಮಾಡ್ತೀವಲ್ಲ, ಈ ಗಾಳಿಪಟ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇದೆಲ್ಲ ಕೈಯಿಂದ ಮಾಡಿರೋದು ಗಾಳಿಪಟಗಳು. ಡ್ರಾಯಿಂಗ್ ಅಂತ ಏನು ಕ್ಲಾಸ್ ಇದೆ ಅಲ್ಲ, ನಾನೇನು ಅಂತೀನಿ, ಸರ್ಕಾರ ಒಂದು ಸ್ವಲ್ಪ ಇದ್ರ ಮೇಲೆ ಗಮನಿಸ್ಲಿ, ಕೈಟನ್ನು ಮಾಡೋದನ್ನೋದು ಒಂದು ಕ್ಲಾಸನ್ನು ಮಾಡಲಿ. ಯಾಕಂದರೆ ಕ್ರಾಫ್ಟಲ್ಲಿ ಇದು ಒಂದು ಕರಿಯರ್. ನಾನು ಮಿಸಸ್ ಕೀರ್ತಿ ಸುರಂಜನ್ ಅಂತ ಬೆಳಗಾವಿಯಿಂದ ಕೈಟ್ ಫ್ಲೈಯರು, ಸಂದೇಶ್ ಖಡ್ಡಿ ಅವರು ಇದಕ್ಕೆ
ಇವತ್ತೆಲ್ಲ ಮಕ್ಕಳು ಕ್ಲಾಸ್ ಮುಗಿಸಿ ಎಲ್ಲ ಡ್ರಾಯಿಂಗ್ ಕಾಂಪಿಟೇಷನ್ಗೆ ಬಂದಿದ್ದಾರೆ. ಫಸ್ಟ್ thanks Pralhad Joshi ಸರ್ಗೆ ಹೇಳ್ಬೇಕು.
ಜೋಶಿ ಅವರಿಗೆ ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದಾರೆ ಎಲ್ಲ kite flyers, national and internationals ಅವರಿಗೆ. ಮತ್ತು ಸುಮಾರು 10, 17, 12 ವರ್ಷಗಳಾಯಿತು ಇದು ಫೆಸ್ಟಿವಲು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ನಂದು ಮೂರನೇ ಫೆಸ್ಟಿವಲ್ ಇದು.
ಮೂರನೇ ಫೆಸ್ಟಿವಲ್.
ಆಮೇಲೆ ಎರಡನೇ ಸಲ ಹುಬ್ಳಿಯಲ್ಲಿ ಪ್ರಹ್ಲಾದ್ ಜೋಶಿ ಸರ್ ಮೈದಾನದಲ್ಲಿ ನಾವು ಇಲ್ಲಿ ಪ್ರದರ್ಶಿಸ್ತಿದ್ದೀವಿ. ಲಾಸ್ಟ್ ಇಯರ್ ನಂದು ಕಾಂತಾರ ತುಂಬ ಫೇಮಸ್ ಆಗಿತ್ತು ಹುಬ್ಬಳ್ಳಿಯಲ್ಲಿ. ತುಂಬ ಜನ, ಸುಮಾರು ಜನ ನನ್ನ ಹತ್ರ ಒಟ್ಟಿಗೆ ಸೆಲ್ಫಿ ತಗೊಂಡು ತುಂಬ ನನಗೆ ಪ್ರೋತ್ಸಾಹಿಸಿದರು. ಈ ವರ್ಷ ಆರ್ಗನ್ ಡೊನೇಷನ್ ಅಂತ ಒಂದು ಕೈಟ್ ನಾನು ಮಾಡಿದ್ದೀನಿ. ಡಿಸ್ಪ್ಲೇ ಕೂಡ ಮಾಡ್ತೀನಿ ಸ್ವಲ್ಪ. ಇದು ರೋಟ್ರಿ ಸಂಸ್ಥೆಯಲ್ಲಿ ನಾನು ಇರೋದ್ರಿಂದ 3232 ಒಂದು ಡಿಸ್ಟ್ರಿಕ್ಟು ಇದು ಏನೋ ಇಶ್ಯೂನ ನಾವು ಒಂದು ಅವೇರ್ನೆಸ್ ಅಂತ ಮಾಡ್ತಾ ಇದ್ದೀವಿ. ಅದು ಬಿಟ್ಟರೆ ನಮ್ಮ ಒಟ್ಟಿಗೆ ಸುಮಾರು 10-15 ಇಂಟರ್ನ್ಯಾಷನಲ್ ಫ್ಲೈಯರ್ಸ್ ಬಂದಿದ್ದಾರೆ, ಮತ್ತು ನ್ಯಾಷನಲಿಸ್ಟು 40 ಇದ್ದಾರೆ. ತುಂಬ ಒಳ್ಳೆ ಟೀಮು, ತುಂಬ ವೆರೈಟಿ ಕೈಟ್ಸ್ಗಳಿದೆ. ಹುಬ್ಬಳ್ಳಿಯವರಿಗೆ ನಾನೇನಂತೀನಿ ಅಂದರೆ, ನೀವು ಬನ್ನಿ, ಪ್ರೋತ್ಸಾಹಿಸಿ. ಮತ್ತು ಎಲ್ಲರ ಜನರಿಗೂ ಇದು ಒಂದು ಕೈಟು ಕೂಡ ಒಂದು ಪ್ರೊಫೆಷನ್ ಇದೆ ಅನ್ನೋದು ಒಂದು ತಿಳಿಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ಬರೇ ನಾವು ಫೆಸ್ಟಿವಲ್ ಅಂತ ಅಷ್ಟೇ ಮಾಡಲ್ಲ, ಇದು ತುಂಬ ಯಂಗ್ಸ್ಟರ್ಸಿಗೆ ಒಂದು ಪ್ಲ್ಯಾಟ್ಫಾರ್ಮು ಕೂಡ. Because of lot of technicality ಇದೆ ಇಲ್ಲಿ, ಆ್ಯಂಗಲ್ಸು. ಮತ್ತು ನೀವು ನೋಡ್ತಿರಲ್ಲ, ಆಕಾಶದಲ್ಲಿ ಸುಮಾರು ಕೈಟ್ಗಳಿದೆ. ಮತ್ತು ಇವಾಗ ಒಳ್ಳೆ ಕೈಟು ಇವಾಗ ಚಮಚಮ ಅಂತ ನಾವು ಏನು ಹೇಳ್ತೀವಲ್ಲ, ಅದು ಉತ್ಸವ ಅಂದರೆ ಅಯೋಧ್ಯದಲ್ಲಿ ನಮ್ದು ಏನು ಒಂದು ದೊಡ್ಡ ಫೆಸ್ಟಿವಲ್ ಥರ ನಾವು ಏನು ನೋಡ್ಕೊಂಡ್ವಿ, ಶ್ರೀರಾಮ್ ಅವರಿಗೆ ನಾವು ಏನು ಇವಾಗ ಸ್ಥಾಪಿಸ್ತಿದ್ದೀವಿ. 70 ದಿನ ಏನು ಫೆಸ್ಟಿವಲ್ ಅಂತ ನಡೀತಾ ಇದೆ, ಅದರಲ್ಲಿ ಒಂದು ದೊಡ್ಡ ಕೈಟ್ಗಳನ್ನು ನಾವು ಇಲ್ಲಿ ತೋರಿಸ್ತಾ ಇದ್ದೀವಿ. ಶ್ರೀರಾಮಂದು ಕೈಟ್ಗಳನ್ನು ನೀವು ನೋಡ್ಬೋದು. ಹಾಗೆ ಕೂಡ ಟೈಗರ್ ಆಗಲಿ, ಫಿಶ್ ಆಗಲಿ, ಸುಮಾರು ಮಕ್ಕಳಿಗೆ ಅಟ್ರಾಕ್ಷನ್ ಆಗೋ ಹಾಗೆ ಕೈಟ್ಗಳಿದೆ. ಎಲ್ಲರೂ ಬನ್ನಿ, ಪ್ರೋತ್ಸಾಹಿಸಿ ಮತ್ತು ಎನ್ಕರೇಜ್ ಮಾಡಿ.
ಮೇಡಮ್, ಮೊದಲು ಹಳ್ಳಿಗಳಲ್ಲಿ ಗಾಳಿಪಟಗಳು ನೋಡ್ತಾ ಇದ್ವಿ, ಅದು ಮಕ್ಕಳು ಜಾಸ್ತಿ ಆಡ್ತಾ ಇದ್ರು ಸಂಕ್ರಾಂತಿ ದಿನದಂದು.
ಹೌದು ಹೌದು ಹೌದು. ಮಕ್ಕಳಿಗೆ ಒಂದು ಸೂಚನೆ ಇದೆ, ಕೇಳಬೇಕು ಅವರು. ಮಾಡರ್ನೈಸೇಷನ್ ಎಷ್ಟೇ ಆಗಲಿ, ಡಿಜಿಟಲ್ ವರ್ಲ್ಡ್ ಎಷ್ಟೇ ಆಗಲಿ, ಅದು ನಾವು ಏನು ಖುದ್ದಾಗಿ ಮಾಡ್ತೀವಲ್ಲ, ಈ ಗಾಳಿಪಟ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಇದೆಲ್ಲ ಕೈಯಿಂದ ಮಾಡಿರೋದು ಗಾಳಿಪಟಗಳು. ಯಾರು ಈ ರೆಡಿಮೇಡ್ ಕೈಟ್ಗಳನ್ನು ಹಾರಿಸಲ್ಲ. ಓಕೆ, ಅದು ಸೇಲ್ಗಳಾಗತ್ತೆ, ಶೋಕೇಸ್ ಆಗುತ್ತೆ. ಆದ್ರೂ ಕೈಯಿಂದ ಏನು ಮಾಡ್ತಾರಲ್ಲ ನೋಡಿ, ಇವಾಗ ಇದು ಕಲೆಗಳನ್ನು ನೋಡ್ತಾ ಇದ್ರೆ ಎಲ್ಲ ಕೈಯಿಂದ ಮಾಡ್ತಾ ಇರೋದು. ಮಕ್ಕಳಿಗೆ ಸ್ಕೂಲಲ್ಲಿ ಡ್ರಾಯಿಂಗ್ ಅಂತ ಏನು ಕ್ಲಾಸ್ ಇದೆ ಅಲ್ಲ, ನಾನೇನು ಅಂತೀನಿ, ಸರ್ಕಾರ ಒಂದು ಸ್ವಲ್ಪ ಇದ್ರ ಮೇಲೆ ಗಮನಿಸ್ಲಿ, ಕೈಟನ್ನು ಮಾಡೋದನ್ನೋದು ಒಂದು ಕ್ಲಾಸನ್ನು ಮಾಡಲಿ. ಯಾಕಂದರೆ ಕ್ರಾಫ್ಟಲ್ಲಿ ಇದು ಒಂದು ಕರಿಯರ್.
ಹಾಂ ಹಾಂ.
ಸುಮಾರು ಜನರಿಗೆ ಗೊತ್ತಿಲ್ಲ ಕೈಟ್ ಅನ್ನೋ ಕರಿಯರ್ ಇದೆ ಅಂತ. ನಾವು ನೋಡ್ತೀವಲ್ಲ ಪ್ರದೇಶಗಳಲ್ಲಿ, ಇವಾಗ ನೋಡಿ 15 ಜನ ಬಂದಿದ್ದಾರೆ ಇಂಟರ್ನ್ಯಾಷನಲ್ಸು. ಯಾಕೆ ಬಂದಿದ್ದಾರೆ ಭಾರತದಲ್ಲಿ ಅಂದರೆ because ಇಲ್ಲಿ ಅವರಿಗೆ ಶೋಕೇಸು, ಅವರು ಆರ್ಟನ್ನು ಶೋಕೇಸ್ ಮಾಡ್ತಾ ಇದ್ದಾರೆ. ಹಾಗೆ ಕೂಡ ನಮ್ಮವರು ಕೂಡ ಸುಮಾರು 30-35 ಕಂಟ್ರೀಸ್ಗಳಿಗೆ ಹೋಗಿ ಶೋಕೇಸ್ ಮಾಡ್ತಾರೆ. ನಮ್ಮಲ್ಲಿನೇ ನೀವು ಹೋಗಬೇಕು, ಭೇಟಿ ಆಗಬೇಕು. ಸಂದೇಶ್ ಖಡ್ಡಿ ಅಂತ ಬಂದಿದ್ದಾರೆ. ಅವರು ಸ್ವತಃ ಚಿಕ್ಕ ಸ್ಮಾಲೆಸ್ಟ್ ಬಿಗ್ಗೆಸ್ಟ್ ಕೈಟ್ ಬಿಲ್ಡರ್ ಅವರು ಬೆಳಗಾಮಲ್ಲಿ ನಮ್ಮಲ್ಲಿದ್ದಾರೆ. ಅವರಿಂದ ನಾನು ಕೂಡ ಸ್ವಲ್ಪ ಕಲಿತಾ ಇದ್ದೀನಿ. ಸುಮಾರು ಜನನೂ ಅವ್ರ ಕಡೆಯಿಂದ ತುಂಬ ಕಲ್ತಿದ್ದಾರೆ. ನಮ್ಮ Narendra Modi sir, prime minister sir ಕಡೆಯಿಂದ ಅವರಿಗೆ ತುಂಬ ಹೆಮ್ಮೆ ಪ್ರಶಸ್ತಿ ಕೂಡ ಸಿಕ್ಕಿದೆ. ನೀವು ಅವರಿಗೂ ಕೂಡ ಬಂದು ಭೇಟಿಯಾಗಿ ಅವ್ರ ಕಲೆಗಳನ್ನು ಇಲ್ಲೆಲ್ಲ ನೋಡಿದ್ರೆ ನಿಮಗೆ ತುಂಬ ಖುಷಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲ ಪಬ್ಲಿಕ್ಕು ನಾನು ವಿನಂತಿ ಮಾಡ್ತೀನಿ, ಬನ್ನಿ, ಗ್ರೌಂಡಲ್ಲಿ ಬನ್ನಿ, ಪ್ರೋತ್ಸಾಹಿಸಿ. ಆ್ಯಂಡ್ ಪ್ರಹ್ಲಾದ್ ಜೋಶಿ ಸರಿಗೆ ನನ್ನಿಂದ ತುಂಬ ಧನ್ಯವಾದಗಳು. ಯಾಕಂದರೆ ನೀವು ಇಲ್ಲಿ ಪ್ಲ್ಯಾಟ್ಫಾರ್ಮ್ ಹುಬ್ಬಳ್ಳಿಯಲ್ಲಿ ಈ ಕೈಟ್ ಫೆಸ್ಟಿವಲನ್ನು ಎನ್ಕರೇಜ್ ಮಾಡ್ತಾ ಇದ್ದೀರಲ್ಲ, ನಮಗೆ ತುಂಬ ಖುಷಿ ಆಗ್ತಾ ಇದೆ. Thank you ಅಂತ ಹೇಳಿ ಬಯಸ್ತೀನಿ.
ಇದೆ ಗಾಳಿಪಟ ಉತ್ಸವ ನೋಡಿ
ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತಾ ಇದೆ ಸರ್.
ಎಲ್ಲ ಖುಷಿ ಆಗತ್ತಿದೆ ರೀ.
ಖುಷಿ ಆಗ್ತಾ ಇದೆ.
ಹಾ ರೀ.
ಈಗ ಇಲ್ಲಿ ಹುಡುಗರೆಲ್ಲ ಮೊಬೈಲ್ ನೋಡ್ತಾ ಇರ್ತಾರೆ, ಮನೆ ಬಿಟ್ಟು ಹೊರಗೆ ಬರೋದಿಲ್ಲ. ಈ ಗಾಳಿಪಟ ಮೊದಲು ಹಳ್ಳಿಗಳಲ್ಲಿ ಜಾಸ್ತಿ ಇತ್ತು, ಈಗೆಲ್ಲ ಕ್ಷೀಣಿಸ್ತಾ ಹೋಗ್ತಾ ಇದೆ.
ಹಾ, ಹೌದ್ರಿ.
ಅದಕ್ಕೆ ಏನ್ ಹೇಳ್ತೀರಿ?
ಇಲ್ಲ, ಇದು ಆಯೋಜಿತ್ ಮಾಡಿದ್ದು ಚಲೋ ಮಾಡಿದ್ದಾರೆ. ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾ ಇದಾರೆ. ಇದನ್ನು ಡ್ರಾಯಿಂಗ್ ಎಲ್ಲ ಚಲೋ ಮಾಡ್ತಾ, ಇದನ್ನು ಹೌಸ್ ಇರ್ತೈತಲ್ಲ ಅವ್ರಿಗೆ ಎಲ್ಲರಿಗೂ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಈ ಗಾಳಿಪಟ ಶೋ ಅನ್ನೋದು ಒಂದು ಗ್ರಾಮೀಣ ಕ್ರೀಡೆ ಅಂತಾನೆ ಹೇಳ್ಬೋದು. ಈ ಒಂದು ಕ್ರೀಡೆನ ಅದು ಹುಬ್ಳಿಯಲ್ಲಿ ಇಟ್ಟಿರೋದು ಬಹಳ ಖುಷಿ ಆಯ್ತು. ಇವತ್ತೆಲ್ಲ ಮಕ್ಕಳು ಕ್ಲಾಸ್ ಮುಗಿಸಿ ಎಲ್ಲ ಡ್ರಾಯಿಂಗ್ ಕಾಂಪಿಟೇಷನ್ಗೆ ಬಂದಿದ್ದಾರೆ. ಫಸ್ಟ್ thanks Pralhad Joshi ಸರ್ಗೆ ಹೇಳ್ಬೇಕು. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಅದರಲ್ಲೂ ವೆರೈಟೀಸ್ ಆಫ್ ಕೈಟ್ಸ್ಗಳನ್ನ ಮಾಡಿರೋದು ಮಕ್ಕಳಿಗೆಲ್ಲ ಭಾಳ ಅಲ್ಲಿ ಡ್ರಾಯಿಂಗ್ ಬರಿತಾ ಇದ್ದಾರೆ, ಎಲ್ಲ ಇಲ್ಲಿ ಈ ಕಡೆ ನೋಡ್ತಿದ್ದಾರೆ, ಕಾನ್ಸಂಟ್ರೇಷನ್ ಎಲ್ಲ ಈ ಕಡೆನೇ ಇದೆ. ಮಕ್ಕಳು ಭಾಳ ಎಂಜಾಯ್ ಮಾಡ್ತಿದ್ದಾರೆ ಸರ್. ನಮಿಗೂ ಭಾಳ ಗಾಳಿಪಟ ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಒಂದು ಎಂಟರ್ಟೈನ್ಮೆಂಟ್ ಸಿಕ್ತಂತ ಹೇಳ್ಬೋದು. ಮತ್ತೆ ಆರ್ಗನೈಸ್ ಮಾಡಿರೋರು ಎಲ್ಲರಿಗೂ ಒಂದು thanks ಅಂತ ಧನ್ಯವಾದ ಹೇಳ್ತೀವಿ ಸರ್.
ಮೇಡಮ್, ಇಂದಿನ ಮಕ್ಕಳು ಮೊಬೈಲ್ ಜಾಸ್ತಿ ಮುಳುಗಿ ಬಿಟ್ಟಿರ್ತಾರೆ. ಈ ತರ ಮೊದಲು ಗಾಳಿಪಟ ನಾವು ಮನೇಲಿ ಆಗ್ತಿದ್ವಿ ಸಂಕ್ರಾಂತಿಯಿಂದಂದು, ಅವೆಲ್ಲ ಹೋಗ್ಬಿಟ್ಟವ್ರಿ. ಚಿನ್ನಿದಾಂಡು ಆಡ್ತಿದ್ವಿ, ಅವೆಲ್ಲ ಹೋಗ್ಬಿಟ್ಟಿದ್ದಾವೆ. ಒಳಗಡೆ ಕುತ್ಕೊಳ್ಳೋದು, ಮೊಬೈಲ್ ಆಡೋದು. ಸೊ ಏನಾಗ್ತಾ ಇದೆ, ಕ್ಷೀಣಿಸ್ತಾ ಹೋಗ್ತಾ ಅವ್ರ ಮೆದುಳಲ್ಲೇ ಪರಿಣಾಮ ಬೀರ್ತಾ ಹೋಗ್ತಾ ಇದೆ. ಸೊ ಈ ತರ ಉತ್ಸವಗಳ ಬಗ್ಗೆ ಏನ್ ಹೇಳ್ತೀರಿ ನೀವು, ಈ ತರ ಗಾಳಿಪಟ ಉತ್ಸವಗಳ ಬಗ್ಗೆ?
ಇಂತಹ ಉತ್ಸವಗಳು ಎಲ್ಲ ಕಡೆ ನಡಿಬೇಕು. ಅಂದ್ರೆ ನಮ್ಮ ಮಕ್ಕಳಿಗೆ ಇದರ ಅರಿವು ಮೂಡಿಸಬೇಕು. ಈ ಮೊಬೈಲ್ನ ಡಿಜಿಟಲೈಸೇಷನ್ ಇಂದ ಬಹಳಷ್ಟು ಮಕ್ಕಳ ಭವಿಷ್ಯ ಅಥವಾ ಅವ್ರಿಗೆ ಏನು ಹಳೆ ಕಾಲದಲ್ಲಿ ನಾವು ಆಡುತ್ತಿದ್ದಂಥ ಚಿನ್ನಿ ದಂಡು ಆಗ್ಲಿ, ಲಗೋರಿ ಆಗ್ಲಿ, ಇಂಥವೆಲ್ಲ ಗೊತ್ತಿಲ್ಲ. ಇಂತಹ ಪ್ರೋಗ್ರಾಮ್ ನಮ್ಮ ಕೇಂದ್ರ ಸಚಿವರು ಮಾಡ್ತಾ ಇದ್ದಾರೆ. ಅದು ಎಲ್ಲ ಕಡೆ ಆಗ್ಬೇಕು. ಮಕ್ಕಳಿಗೆ ಹೊಸ ಅಂದ್ರೆ ಹಳೆ ಆಟ ಈ ಮೊಬೈಲಿಂದ ಹೊರಗಡೆ ಅವರನ್ನು ತರಬೇಕು. ಹಾಗೂ ನಮ್ಮ ಹಳೆ ಆಟದ ಬಗ್ಗೆ ಅರಿವು ಅವರಿಗೆ ಮೂಡಿಸ್ಬೇಕು. ಇದು ಮಹಿಳಾ ಶಕ್ತಿ, ನಾರಿ ಶಕ್ತಿ ಅಂತ ಹೇಳ್ಬೋದು. ನಾರಿ ಯಾವ ಇದಕ್ಕೂ ಕಡಿಮೆ ಇಲ್ಲ. ಮನೆಯಿಂದ ಹಿಡಿದು ನಮ್ಮ ದೇಶವನ್ನು ಆಳುವಂತಹ ಶಕ್ತಿ, ರಾಷ್ಟ್ರವನ್ನು ಆಳುವಂತಹ ಶಕ್ತಿ ನಮ್ಮ ನಾರಿಗಿದೆ ಅಂತ ಇದೆ.
ರಾಷ್ಟ್ರ ಭಾರತೀಯ ನಾಯರಿಗೆ ಇದೆ ನೋಡಿ.
ಸೊ ಇದು ಒಂದು ಒಳ್ಳೆಯ ಇದು. ಎಲ್ಲ ಮನೆಯಿಂದ ಪ್ರತಿಯೊಬ್ಬರು ಎಲ್ಲದರ ಇದು ಸೇನೆಗೆ ಸೇರುವಂತ ಒಂದು ನಿಟ್ಟು ಬರಬೇಕು ಅಂತ ನಾನು ಒಂದು ಹೇಳ್ತೀನಿ ಸರ್.